ಆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವಿನ್ನೊಬ್ರು ಸೆಲೆಬ್ರಿಟಿಯ kundaliಯನ್ನ ವಿಶ್ಲೇಷಣೆ ಮಾಡುವ. ಇವತ್ತಿನ ಈ ವ್ಯಕ್ತಿ ಏನಿದ್ದಾರ ತುಂಬಾ ಏನಂದ್ರೆ ಅಡ್ವೆಂಚರಸ್ ವ್ಯಕ್ತಿ. ಅಂದ್ರೇನು, ಲೈಫ್ ಅನ್ನ ಆ, ತುಂಬಾ ಕಷ್ಟಗಳನ್ನ ಅನುಭವಿಸಿ ಹೋರಾಟ ಮಾಡಿ ಮೇಲೆ ಬಂದಂತ ಆ, ವ್ಯಕ್ತಿಯ, ಎಸ್ಪೆಷಲಿ ಇವಳು ಹೆಣ್ಮಗಳು, ಆ, ಅಂತ ಒಬ್ರು ದಿಟ್ಟವಾದಂತ ಹೆಣ್ಣುಮಗಳು, ಅದ ದಿಟ್ಟವಾದಂತ ಸ್ತ್ರೀಯ ಒಂದು kundali ಇದು. ಸೊ ಇಲ್ಲಿ ಇದನ್ನ ಫಸ್ಟ್ ಹೌಸ್ ಅಂತ ಕರಿತೀವಿ ನಾವು. ಈ ಮನೆನ ಫಸ್ಟ್ ಹೌಸ್ ಅಂತ ಕರಿತೀವಿ. ಇಲ್ಲಿ ಮೂರ್ ಅಂತ ಬರೆದಿದ್ದು ಇದು ಮಿಥುನ ರಾಶಿ. ಮಿಥುನ ರಾಶಿ ಮೊದಲನೇ ಮನೇಲಿ ಬ- ಬಂದ್ರೆ ಮೊದಲನೇ ಮನೇಲಿ ಯಾವ ರಾಶಿ ಬರುತ್ತೋ ಅದನ್ನ ಲಗ್ನ ಅಂತ ಕರಿತೀವಿ. ಹಾಗಾಗಿ ಇದು ಮಿಥುನ ಲಗ್ನದ kundali. ಸೊ ಮಿಥುನ ಲಗ್ನದ kundaliಯಲ್ಲಿರುವಂತ ಕೆಲವೊಂದಿಷ್ಟು ಅಟ್ರಿಬ್ಯೂಟ್ಸ್ ನಾನು ಇಲ್ಲಿ ಲಿಸ್ಟ್ ಮಾಡ್ಬಿಡ್ತೇನೆ. ಮೊದಲನೇದೇನು, ಆ, ಮೊದಲನೇ ಅಟ್ರಿಬ್ಯೂಟ್ ಏನು, ಇವರು ಒಂದೇ ಪ್ರೊಫೆಷನ್ ಅಲ್ಲಿ ಬಹಳ ದಿವಸ ಇರೋದಿಲ್ಲ, ತುಂಬಾ ದಿನ ಇರೋದಿಲ್ಲ. ಅಥವಾ ಒಂದೇ ಪ್ರೊಫೆಷನಲ್ ಇದ್ರೆ ಮಲ್ಟಿಪಲ್ ಏನಂತಂದ್ರೆ ಇನ್ಕಮ್ ಇವರು ಜನರೇಟ್ ಮಾಡ್ತಾ ಇರ್ತಾರೆ. ಬೇರೆ ಬೇರೆ ಆ, ಮಾರ್ಗದಿಂದ ಇವರಿಗೆ ಇನ್ಕಮ್ ಬರ್ತಿರುತ್ತೆ. ಇನ್ ಜನರಲ್ ಇದು ಇದು ಮತ್ತೆ kundaliಲಿ ಬೇರೆ ಬೇರೆ ಗ್ರಹಗಳು ಬೇರೆ ಬೇರೆ ಇದನ್ನ ನೋಡ್ಕೊಂಡು ಮತ್ತೆ ಇನ್ ಡೆಪ್ತ್ ಆಗಿ ನಾವು ಸ್ಟಡಿ ಮಾಡ್ಬೇಕಾಗತ್ತೆ. ಆದ್ರೆ ಇದನ್ನ ನಾನು ಜನರಲ್ ಆಗಿ ಹೇಳ್ತಾ ಇರೋದು. ಮತ್ತೆ ಅದಲ್ದೇನೆ ಪಾಸಿಟಿವ್ ಮತ್ತು ಅಡ್ವೆಂಚರಸ್ ಒಂದು ಆ ಮನೋಭಾವದವರು ಇವರಾಗಿರ್ತಾರೆ. ಯಾವಾಗಲೂ ಪಾಸಿಟಿವ್ ಇರ್ತಾರೆ, ಅಡ್ವೆಂಚರಸ್ ಮನೋಭಾವದವರಾಗಿರ್ತಾರೆ. ಎಮೋಷನ್ಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ ಇವರಿಗೆ. ಎಮೋಷನ್ಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಒಳ್ಳೆಯ ಸಂವಹನ ಶಕ್ತಿ ಇರುತ್ತೆ, ಚೆನ್ನಾಗಿ ಮಾತಾಡ್ತಾರೆ. ಏನಂತಂದ್ರೆ ಮಾತು ಚೆನ್ನಾಗಿರುತ್ತೆ. ಸೊ ಇವು ಮಿಥುನ ಲಗ್ನದವರು ಅಥವಾ ಮಿಥುನ್ ರಾಶಿಯವರು ಕೂಡ ಇದ್ದಾರೆ. ಮಾತು ತುಂಬಾ ಚೆನ್ನಾಗಿರುತ್ತೆ ಮಿಥುನ್ ರಾಶಿಯವ್ರದ್ದು, ಮಿಥುನ್ ಲಗ್ನದವ್ರದ್ದು. ಬೇಕಾದವ್ರನ್ನ ಮ್ಯಾನಿಪುಲೇಟ್ ಮಾಡ್ಬೋದು. ಯಾಕಂದ್ರೆ ಮರ್ಕ್ಯೂರಿ ರಾಶಿ ಆಗಿರೋದ್ರಿಂದ, ಬುಧನ ರಾಶಿ ಆಗಿರೋದ್ರಿಂದ ಬೇಕಾದವ್ರನ್ನ ಮ್ಯಾನಿಪುಲೇಟ್ ಮಾಡ್ಬೋದು. ಸೊ ಇದು ಮೊದಲನೇ ಕ್ವಾಲಿಟಿ. ಸೊ ಇದು ನೆಕ್ಸ್ಟ್ ಎರಡನೇ ಮನೆಗೆ ಬಂದ್ರೆ ಶನಿ ಇದ್ದಾನೆ. ಎರಡನೇ ಮನೆ ನಮ್ಮ ಫ್ಯಾಮಿಲಿ. ಶನಿ ಇದ್ದು ಶನಿ ವಕ್ರಿಯ ಕೂಡ ಆಗಿದ್ದಾನೆ. ಇಲ್ಲಿ ಸ್ಟಾರ್ ಮಾರ್ಕ್ ಹಾಕಿದಾರಲ್ಲ, ಇದು ವಕ್ರಿಯ ಅಂತ ಹೇಳ್ತೀವಿ. ವಕ್ರಿಯ ಆದ್ರೆ ಶ್- ಯಾವುದೇ ಗ್ರಹ ವಕ್ರಿ ಆದ್ರೆ ಅದಕ್ಕೆ ಮೂರು ಪಟ್ಟು ಬಲ ಬರುತ್ತೆ. ಹೀಗಾಗಿ ಶನಿ ವಕ್ರಿ ಆದ್ರೆ ಕಿ- ಶನಿ ಯೂಶುವಲಿ ಏನಂತ ಕಿರಿಕಿರಿ ಕೊಡ್ತಾನೆ ನಮಗೆ, ಆ ನೋವನ್ನು ಕೊಡ್ತಾನೆ. ಹೀಗಾಗಿ ಏ, ಎರಡನೇ ಮನೆ ಫ್ಯಾಮಿಲಿ ಇದೆ, ಫ್ಯಾಮಿಲಿಯಲ್ಲಿ ಕಿರಿಕಿರಿ ಇರುತ್ತೆ. ಹೌದಾ, ಫ್ಯಾಮಿಲಿಯಲ್ಲಿ ಕಿರಿಕಿರಿ ಇರುತ್ತೆ. ನೆಕ್ಸ್ಟ್ ಆ ಇನ್ನೊಂದು, ಈ ಶನಿಯ ಆ, ದೃಷ್ಟಿ ನೋಡಿ, ಏಳನೇ ದೃಷ್ಟಿ ಇದೆ. ಶನಿ ಏಳನೇ ದೃಷ್ಟಿ ನೇರವಾಗಿ ಎಂಟನೆಯ ಮನೆಗೆ ಬರುತ್ತೆ. ಹೀಗಾಗಿ ಈ ಶನಿಯ ಏಳನೇ ದೃಷ್ಟಿ ಎಂಟನೇ ಮನೆ ಬರುವ ಕಾರಣಕ್ಕಾಗಿ, ಎಂಟನೇ ಮನೆ ಖಾಲಿ ಇರೋ ಕಾರಣಕ್ಕಾಗಿ ಸಡನ್ ಲಾಸು ಸಡನ್ ಗೇನ್ಗಳು ಆಗುವಂತ ಚಾನ್ಸಸ್ ಇರುತ್ತೆ. ಸಡನ್ ಆಗಿರುವಂತ ಲಾಸ್ ಅಂಡ್ ಗೇನ್ಸ್ ಆಗುವಂತ ಲೈಫಲ್ಲಿ ಚಾನ್ಸಸ್ ತುಂಬಾ ಇರುತ್ತೆ. ಹೌದಾ?
ಸಡನ್ ಲಾಸ್ ಮತ್ತು ಸಡನ್ ಗೇನ್ ಆಗುವಂತ ಚಾನ್ಸಸ್ ಲೈಫಲ್ಲಿ ತುಂಬಾ ಇರುತ್ತೆ. ಒಮ್ಮೆ ದೊಡ್ಡ ಸ್ಥಾನದಿಂದ ಪ್ರಪಾತಕ್ಕೆ ಇಳಿತಾರೆ ಅಥವಾ ಪ್ರಪಾತದಿಂದ ದೊಡ್ಡ ಸ್ಥಾನಕ್ಕೆ ಏರುವಂತ ಚಾನ್ಸಸ್ ಬರುತ್ತೆ. ಯಾವಾಗ ಪರ್ಟಿಕ್ಯುಲರ್ಲಿ ಆ ಗ್ರಹದ ದಶೆ ಬಂದಾಗ ಅಥವಾ ನಾವು ಗೋಚಾರದಲ್ಲಿ ನೋಡಿದಾಗ ಈ ಒಂದು ಸಾಧ್ಯತೆಗಳು ಜಾಸ್ತಿ ಜಾಸ್ತಿ ಇರುತ್ತೆ. ಮತ್ತೆ ಎರಡನೇ ಮನೆಯಲ್ಲಿ ಶನಿ ಇದ್ರೆ ಇನ್ನೊಂದು ಏನಾಗುತ್ತೆ ಗೊತ್ತಾ? ಕೊಟ್ಟಿರೋ ಮಾತನ್ನ ಎನಿ ಟೈಮ್ ಏನೇ ಆಗಿದ್ರು ಕೂಡ ಉಳಿಸ್ಕೊಳ್ತಾರೆ, ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ತಾರೆ, ಮಾತನ್ನ ಉಳಿಸ್ಕೊಳ್ತಾರೆ. ಸೊ ಇದು ಮೇಜರ್ ಆಗಿರುವಂತ ಮೂರು ಕ್ವಾಲಿಟಿಗಳು, ಮೂರ್ನಾಲ್ಕು ಕ್ವಾಲಿಟಿಗಳನ್ನ ನಾವು ಫಸ್ಟ್ ಮತ್ತು ಸೆಕೆಂಡ್ ಹೌಸ್ನಿಂದ ನಾವು ಕಂಡುಹಿಡಿದೀವಿ. ಸೊ ನೆಕ್ಸ್ಟ್ ನಾವು ಹಾಗೇನೆ ಮೂರನೇ ಮನೆಗೆ ಮತ್ತೆ ಅದರ ಮುಂದಿನ ಮನೆಗಳಿಗೆ ನಾವು ಹೋಗ್ತಾ ಹೋಗುವ, ಆವಾಗ ನಿಮ್ಗೆ ಇನ್ನೂ ಕ್ಲಿಯರ್ ಆಗುತ್ತೆ. ಸೊ ಇಲ್ಲಿ ಮೂರನೇ ಮನೆ ಬಿಡುವ ಶುಕ್ರನನ್ನ ನೋಡುವ. ಶುಕ್ರ ಎಲ್ಲಿದ್ದಾನೆ? ತನ್ನ ಉಚ್ಚ ರಾಶಿ. ಶುಕ್ರ ಯಾವಾಗಲೂ ಮೀನ ರಾಶಿಯಲ್ಲಿ ಉಚ್ಚ ಆಗ್ತಾನೆ. ಸೊ ಶುಕ್ರ ಉಚ್ಚ ಇದ್ದಾನೆ. ಶುಕ್ರ ಉಚ್ಚ ಇದ್ರೆ ಏನೇನೆಲ್ಲ ಇದು ಆಗುತ್ತೆ ಅಂದ್ರೆ ಇವ್ರ ಲೈಫಲ್ಲಿ ಲಕ್ಸುರಿಗೆ ಯಾವುದೇ ರೀತಿಯಾದಂತ ಕೊರತೆ ಬರಲ್ಲ. ಹೌದಾ? ಲಗ್ರು ಲಕ್ಸುರಿಗೆ ಯಾವುದೇ ರೀತಿಯಾದಂತ ಕೊರತೆ ಬರೋದಿಲ್ಲ. ಅದಲ್ದೇನೆ ಈ ವ್ಯಕ್ತಿಗೆ ಆ ಶುಕ್ರ ಪ್ರಮುಖ ಗ್ರಹವಾಗಿದ್ರಿಂದ ಇವರು ಸಿನಿಮಾದಲ್ಲೂ ಕೂಡ ಕೆಲಸ ಮಾಡ್ಬೋದು. ಯಾಕಂದ್ರೆ ಶುಕ್ರ ಇದೇನಂತಾರೆ ಮೀಡಿಯಾ ಇಂಡಸ್ಟ್ರಿ ಆಗಿರ್ಬೋದು, ಬಿಸ್ನೆಸ್ ಇಂಡಸ್ಟ್ರಿ, ಬ್ಯೂಟಿ ಮತ್ತೆ ಲಕ್ಸುರಿ, ಈ ತರದ್ದೆಲ್ಲ ಶುಕ್ರನ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಆರಾಮಾಗಿ ಇವರು ಒಂದು ಸಣ್ಣ ಪ್ರಯತ್ನ ಪಟ್ಟರು ಕೂಡ ಇದು ಮಾಡ್ಬೋದು. ಅದಲ್ಲದೆ ಹತ್ತನೇ ಮನೇಲಿ ಇದ್ದ ನೋಡಿ ಶುಕ್ರ, ಹತ್ತನೇ ಮನೆ ಏನಂತ ನಮ್ ಕರಿಯರ್ ಅಲ್ವಾ? ಸೊ ಕರಿಯರ್ ಕೂಡ ಆಗಿರೋದ್ರಿಂದ ಶುಕ್ರ ಅಲ್ಲಿ ಉಚ್ಚ ಆಗಿರೋದ್ರಿಂದ ಚಾನ್ಸಸ್ ಇವರಿಗೆ ಜಾಸ್ತಿ ಇರುತ್ತೆ. ಸೊ ರಾಹು ನೋಡಿ, ರಾಹು ಹನ್ನೊಂದನೇ ಮನೇಲಿ ಇರೋದ್ರಿಂದ ರಾಹು ಏನ್ ಮಾಡ್ತಾನೆ, ಯಾವುದೇ ಒಂದು ಜಾಗದಲ್ಲಿ ಕೂತ್ರು ಅದನ್ನ ಎಕ್ಸ್ಪಾನ್ಷನ್ ಮಾಡ್ತಾನೆ, ಜಾಸ್ತಿ ಮಾಡ್ತಾನೆ, ಅನ್ಲಿಮಿಟೆಡ್ ಆಗಿ ಎಕ್ಸ್ಪೆನ್ಸ್ ಮಾಡ ಎಕ್ಸ್ಪಾನ್ಷನ್ ಮಾಡ್ತಾನೆ. ಸೊ ಹೀಗಾಗಿ ಹನ್ನೊಂದನೇ ಮನೆ ಏನ ಏನಂತಂದ್ರೆ ಅಬಂಡನ್ಸ್, ನಮ್ಮಲ್ಲಿರುವಂತ ದುಡ್ಡು, ಆಸ್ತಿ, ಸಂಪತ್ತು ಇದೆಲ್ಲವನ್ನು ರಾಹು ಏನ್ ಮಾಡ್ದ, ಎಕ್ಸ್ಪಾಂಡ್ ಮಾಡ್ದ, ಜಾಸ್ತಿ ದುಡ್ಡು ಇರುತ್ತೆ. ಸೊ ಅದಲ್ದೇನೆ ಹನ್ನೊಂದನೇ ಮನೆ ಸ್ನೇಹಿತರ ಮನೆ, ಸ್ನೇಹಿತರ ಮನೆ, ಸ್ನೇಹಿತರು ಬಂಧು ಬಳಗ ಎಲ್ಲ ಇದರಲ್ಲೇ ಬರ್ತಾರೆ, ಸ್ನೇಹಿತರ ಮನೆ. ರಾಹು ಏನು ಅಂದ್ರೆ ಒಂಥರ ಕೆಟ್ಟ ಗ್ರಹ ಆಗಿರೋದ್ರಿಂದ ಸ್ನೇಹಿತರಲ್ಲಿ ಮೋಸ ಮಾಡುವಂತವ್ರು ಇರ್ತಾರೆ. ಎಂತ ಮೋಸ ಮಾಡುವಂತವ್ರು ಇವರು? ಹಿಡನ್ ಎನಿಮೀಸ್ ಇರ್ತಾರೆ, ಕಣ್ಣಿಗೆ ಕಾಣೋದಿಲ್ಲ, ಹಿಡನ್ ಎನಿಮೀಸ್ ಇರ್ತಾರೆ. ಸೊ ಏನಂದ್ರೆ ಹಿತಶತ್ರುಗಳು ಅಂತೀವಲ್ಲ, ನೋಡೋಕ್ ಚೆನ್ನಾಗಿರ್ತಾರೆ ನಮ್ ಜೊತೆಗೆ, ಆದ್ರೆ ಹಿಂದಿನ ಹಿಂದೆ ನಮ್ಗೆ ಕಿರಿಕಿರಿ ಮಾಡ್ತಿರ್ತಾರೆ. ಶತ್ರುತ್ವವನ್ನು ನೋಡುವಂತ ಭಾವ ಇನ್ನೊಂದ್ ಯಾವ ಭಾವ ಅಂತಂದ್ರೆ ಆರನೇ ಭಾವ. ಈ ಭಾವದಲ್ಲೂ ನೋಡಿದ್ರೆ ನೀವು ವೃಶ್ಚಿಕ ರಾಶಿ ಇದೆ. ವೃಶ್ಚಿಕ ರಾಶಿ ಕೂಡ ಹಿಡನ್ ಆಗಿರುವಂತ ಒಂದು ರಾಶಿ. ವೃಶ್ಚಿಕ ಲಗ್ನ, ವೃಶ್ಚಿಕ ರಾಶಿಯವರು ನಿಮ್ಗೆಲ್ಲಾನು ಹೇಳಿದ್ದಾರೆ ಅಂತ ಆದ್ರೆ ನೀವು ಮೂರ್ಖರಷ್ಟೇ, ನಿಮ್ಗೆಲ್ಲಾನು ಹೇಳಿರೋದಿಲ್ಲ ಅವರು. ಹೀಗಾಗಿ ಇಲ್ಲೂ ಕೂಡ ನಿಮ್ಗೆ ಹಿಡನ್ ಆಗಿರುವಂತ ರಾಶಿ ಬರೋದ್ರಿಂದ ಯೂಶುವಲಿ ಮಿಥುನ್ ಲಗ್ನದವ್ರು ಯಾರು ಇರ್ತಾರೋ ನಿಮ್ಗೆಲ್ಲರಿಗೂ ಏನಾದ್ರು ಹಿಡನ್ ಎನಿಮಿ ಇದ್ದೇ ಇರ್ತಾರೆ, ನಿಮ್ಗೆ ಗೊತ್ತಿಲ್ದೇನೆ ಇರ್ತಾರೆ.
ಕನ್ಫರ್ಮ್ ಇರ್ತಾರೆ. ಜೂಪಿಟರ್ ಗುರುವಿನ ದೃಷ್ಟಿ ಗಿಷ್ಟಿ ಬಂದ್ರೆ, ಗುರು ಗುರು ಅಲ್ಲಿ ಕೂತಿದ್ರೆ ಅಥವಾ ಸೂರ್ಯ ಕೂತಿದ್ರೆ ಅದನ್ನೆಲ್ಲ ಏನಂತಂದ್ರೆ ಬರ್ನ್ ಮಾಡಿ ಹಾಕ್ತಾನೆ. ಅದು ಬಿಟ್ರೆ ವೃಶ್ಚಿಕ ರಾಶಿ ಮಿಥುನ ಲಗ್ನದವ್ರಿಗೆ ವೃಶ್ಚಿಕ ರಾಶಿ ಆರನೇ ಮನೆ ಬರೋದ್ರಿಂದ ಮಿಥುನ ಲಗ್ನದವರಿಗೆ ಆಬ್ವಿಯಸ್ಲಿ ಹಿಡನ್ ಶತ್ರುಗಳು ಇರ್ತಾರೆ. ಸೊ ಅದರ ಅಧಿಪತಿ ನೋಡಿ, ವೃಶ್ಚಿಕ ರಾಶಿಯ ಅಧಿಪತಿ ಬಹಳ ಇಂಟ್ರೆಸ್ಟಿಂಗ್ ಇದು, ಈ ಕಾಂಬಿನೇಷನ್ ತುಂಬಾ ಇಂಟ್ರೆಸ್ಟಿಂಗ್, ಗಮನ ಕೊಡಿ. ವೃಶ್ಚಿಕ ರಾಶಿ ಅಧಿಪತಿ ಎಲ್ಲಿ ಹೋಗಿದ್ದಾನೆ? ವೃಶ್ಚಿಕ ರಾಶಿ ಅಧಿಪತಿ ಯಾರು? ಮಂಗಳ. ಮಂಗಳ ಹೋಗಿ ಮೂರನೇ ಮನೆಯಲ್ಲಿದ್ದಾನೆ. ಸೊ ಮೂರನೇ ಮನೆ ಏನ್ ಗೊತ್ತಾ? ನೇಬರ್ಸ್, ನೇಬರ್ಸ್ ಅಕ್ಕಪಕ್ಕದ ಮನೆಯವರು. ಬರೀ ನೇಬರ್ಸ್ ಅಲ್ಲ, ನಮ್ ಜೊತೆಗೆ ಯಾವಾಗ್ಲೂ ಅಕ್ಕಪಕ್ಕ ಇರೋರು ಅಂದ್ರೇನು? ಜೊತೆಗಿರುವಂತ ಸಹೋದ್ಯೋಗಿಗಳು, ಸಹೋದ್ಯೋಗಿಗಳು ನಾವು ಅವ್ರನ್ನ ತುಂಬಾ ಒಳ್ಳೆಯವರು ಅನ್ಕೊಂಡು ತುಂಬಾ ಜೊತೆಗೆ ಇಟ್ಕೊಂಡಂತ ವ್ಯಕ್ತಿ. ಅಂದ್ರೆ ಇಲ್ಲಿ ನೋಡಿ, ಒಟ್ನಲ್ಲಿ ಶತ್ರು ಹೇಗ್ ಬರ್ತಾನೆ ಇವರಿಗೆ? ಹಿಡನ್ ಆಗಿರ್ತಾನೆ ರಾಹುವಿನ ಕಾರಣಕ್ಕಾಗಿ. ಶತ್ರುವಿನ ಮನೆಯಲ್ಲಿ ಒಂದು ಹಿಡನ್ ಆಗಿರುವಂತ ರಾಶಿ ಇದೆ. ಆ ರಾಶಿ ಅಧಿಪತಿಯಲ್ಲಿ ಹೋಗಿ ಕೂತಿದ್ದಾನೆ, ಮೂರನೇ ಮನೆ ಕೂತಿದ್ದಾನೆ. ಮೂರನೇ ಮನೆ ನೇಬರು ಸಹೋದ್ಯೋಗಿ ಜೊತೆಗಿರುವಂತ ವ್ಯಕ್ತಿನೇ ಆಗಿರ್ತಾರೆ. ಈಗ ಜೊತೆಗಿರುವಂತ ವ್ಯಕ್ತಿನೇ ಏನಂತಂದ್ರೆ ನಿಮಗೆ ಮೋಸ ಮಾಡುವಂತ ಸಾಧ್ಯತೆ ಇದೆ. ಅದಲ್ಲದೆ ಮೂರನೇ ಮನೆ ಏನಂತಂದ್ರೆ ಸಿಬ್ಲಿಂಗ್ಸ್ ಕೂಡ ಹೌದು. ನಿಮ್ಮ ಅಣ್ಣ ತಮ್ಮ ಆಗಿರ್ಬೋದು ಅಥವಾ ಅಣ್ಣ ತಮ್ಮ ಅಕ್ಕ ತಂಗಿ ತರ ನೀವು ಆ ನಡ್ಸ್ಕೊಳ್ಳುವಂತ ವ್ಯಕ್ತಿ ಕೂಡ ಆಗಿರ್ಬೋದು. ಅವರು ನಿಮಗೆ ಮೋಸ ಮಾಡುವಂತದ್ದು ಅಥವಾ ಶತ್ರುತ್ವ ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಇದೆ. ಎಲ್ಲರೂ kundali ಗೂ ಇದು ಅಪ್ಲೈ ಆಗೋದಿಲ್ಲ, ನಾನು ಇದೊಂದು ಕೇಸ್ ಸ್ಟಡಿ ತಗೊಂಡಿದ್ದೀನಿ. ಹಾಗೆ ನಿಮ್ ನಿಮ್ ಗ್ರಹಗಳ ಮೇಲೆ ಚೇಂಜ್ ಕೂಡ ಆಗ್ಬೋದು, ಆಯ್ತಾ? ಅದಾದ್ಮೇಲೆ ಆ ಮಂಗಳ ಏನ್ ನೋಡಿ, ಈ ಮಂಗಳ ಈ ಮೂರನೇ ಮನೆಯಲ್ಲಿ ವಕ್ರಿಯ ಆಗಿದ್ದಾನೆ. ಸೊ ಮೂರನೇ ಮನೆ ಮಂಗಳ ವಕ್ರಿ ಆದ್ರೆ ಈ ಶತ್ರು ಕೂಡ ಸ್ಟ್ರಾಂಗ್ ಇರ್ತಾನೆ. ಒಂದು ಮೂರನೇ ಮನೆ ಸಿಬ್ಲಿಂಗ್ಸ್ ಅಂತ ಹೇಳ್ದೆ, ಎರಡನೇದ್ ನೇಬರ್ಹುಡ್ ಅಂತ ಹೇಳ್ದೆ, ನೇಬರ್ಸ್ ಅಂತ ಹೇಳ್ದೆ. ಮೂರನೇದು ಏನು ಗೊತ್ತಾ? ಮೂರನೇದು ಹಾರ್ಡ್ ವರ್ಕ್. ಹಾರ್ಡ್ ವರ್ಕ್, ನೀವೆಷ್ಟು ಪರಿಶ್ರಮ ಪರ್ ಪಡಬಲ್ರಿ ಅನ್ನೋದನ್ನು ಕೂಡ ನಾವು ಮೂರನೇ ಮನೆಯಿಂದ ನೋಡ್ತೀವಿ. ಸೊ ಈ ಮೂರನೇ ಮನೆಯಿಂದ ನೋಡುವಾಗ ಇಲ್ಲಿ ನಿಮ್ಗೆ ಮಂಗಳ ಇರೋದು, ಮಂಗಳ ತುಂಬಾ ಸ್ಟ್ರಾಂಗ್ ಆಗಿರುವಂತ ಒಂದು ಆ, ಒಬ್ಬ ಗ್ರಹ. ಹೀಗಾಗಿರೋದ್ರಿಂದ ತುಂಬಾ ಪರಿಶ್ರಮ ಪಡಬಲ್ಲದಂತ ವ್ಯಕ್ತಿ ಇವರು. ಸೊ ಹೀಗಾಗಿ ಇದ್ರ ಜೊತೆಗೆ ನೋಡಿ ಚಂದ್ರ ಕೂಡ ಇದ್ದಾನೆ. ಸೊ ಚಂದ್ರ ಏನಂದ್ರೆ ಎಮೋಷನ್ಸ್. ಸೊ ಇವರ ಹೋರಾಟಕ್ಕೆ ಕಾರಣ ಏನಾಗುತ್ತೆ? ಇವರು ಇವರ ಎಮೋಷನ್ಸ್ ಆಗುತ್ತೆ. ಇವ್ರು ಯಾವ ಮಟ್ಟಿಗೆ ಹೋರಾಟ ಬಲ ಹೋರಾಟ ಮಾಡಬಲ್ಲರು. ಒಬ್ಬೊಬ್ರಿಗೆ ಒಂದೊಂದ್ ತರ ಏನಾದ್ರು ಹೋರಾಟಕ್ಕೆ ಒಂದು ಕಾರಣ ಟ್ರಿಗರ್ ಸಿಗುತ್ತೆ. ಹಾಗೆ ಇವರಿಗೆ ಟ್ರಿಗರ್ ಸಿಗೋದು ಎಲ್ಲಿಂದ ಸಿಗುತ್ತೆ? ಎಮೋಷನಲ್ ಟ್ರಿಗರ್ ಆಗುತ್ತೆ. ಮತ್ತೆ ಇದ್ರ ರಾಶಿ ನೋಡಿ, ರಾಶಿ ಯಾರ್ದು? ಸೂರ್ಯನ ರಾಶಿ. ಯಾವ ರಾಶಿ ಇದು? ಸೂರ್ಯನ ರಾಶಿ. ಸಿಂಹ ರಾಶಿ ಆಗಿರೋದ್ರಿಂದ ಸೂರ್ಯ ಈಗೋ ಕಾರಕ. ಅಂದ್ರೆ ಸೆಲ್ಫ್ ಈಗೋ ಬಂದ್ಬಿಟ್ಟು ಯಾ ಇದ್ರ ಅರ್ಥ ಏನು? ಓವರ್ ಆಗಿ ನಾನು ಒಂದೇ ಲೈನ್ ಅಲ್ಲಿ ಹೇಳ್ಬೇಕು ಅಂದ್ರೆ, ಯಾರೋ ಇವ್ರನ್ನ ಟೀಸ್ ಮಾಡ್ತಾರೆ, ಸೆಲ್ಫ್ ಈಗೋ ಟ್ರಿಗರ್ ಆಗುತ್ತೆ, ಎಮೋಷನ್ ಬಿದ್ದು ಇವರು ಹೋರಾಟಕ್ಕೆ ರೆಡಿ ಆಗ್ತಾರೆ. ಆ ಹೋರಾಟದಲ್ಲಿ ಗೆದ್ದು ಬರ್ತಾರೆ. ಕಾರಣ ಯಾಕಂದ್ರೆ ಇಲ್ಲಿ ಮಾರ್ಸ್ ಇದ್ದಾನೆ, ಮಾರ್ಸ್ ವಕ್ರಿಯ ಇದ್ದಾನೆ, ಮಗ ಮಂಗಳ ವಕ್ರಿಯ ಇರೋ ಕಾರಣಕ್ಕಾಗಿ ಆ ಹೋರಾಟದಲ್ಲಿ ಇವರು ಗೆದ್ದು ಬರ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋದ್ರೆ ಈ ಮನೆ ಮತ್ತೊಂದಿಷ್ಟು ವಿಶೇಷತೆ ಹೊಂದಿದೆ. ಈ ಮನೆಗೆ ಈ ಮನೆಗೆ ಕೆಲವೊಂದಿಷ್ಟು ಪ್ರಾಜ್ಞರು ರಾಹುವಿಗೆ ಐದನೇ ದೃಷ್ಟಿ ಇದೆ ಅಂತ ಹೇಳ್ತಾರೆ. ಇಲ್ಲಿಂದ ರಾಹುವಿನ ಐದನೇ ದೃಷ್ಟಿ ಕೂಡ ಬರುತ್ತೆ. ದೃಷ್ಟಿ ಹೆಂಗ್ ಕ್ಯಾಲ್ಕುಲೇಟ್ ಮಾಡೋಕು, ಇರೋ ಮನೆಯಿಂದ ಕೌಂಟ್ ಮಾಡೋಕು, ಒಂದು ಎರಡು ಮೂರು ನಾಲ್ಕು ಐದು ಅಲ್ವಾ? ಸೊ ಐದನೇ ದೃಷ್ಟಿ ಬರುತ್ತೆ. ಹೀಗಾಗಿ ರಾಹು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಎಕ್ಸ್ಪಾಂಡ್ ಮಾಡ್ತಾನೆ. ಏನ್ ಎಕ್ಸ್ಪಾಂಡ್ ಮಾಡ್ದ? ಇಲ್ಲಿರುವಂತ ಹೋರಾಟದ ಶಕ್ತಿಯನ್ನ ಇನ್ನಷ್ಟು ಜಾಸ್ತಿ ಮಾಡ್ದ. ಹೀಗಾಗಿ ಒಂದು ದೊಡ್ಡ ಹೋರಾಟಕ್ಕೆ ಈ ವ್ಯಕ್ತಿ ತಯಾರಾಗ್ತಾರೆ. ಶುಕ್ರ ಐದನೇ ಹತ್ತನೇ ಮನೆಯಲ್ಲಿ ಉಚ್ಚನಾಗಿದ್ದಾನೆ. ಜೊತೆಗೆ ಇವರು ಸಿಂಹ ರಾಶಿಯವರಾಗಿದ್ದಾರೆ. ಅದರ ಜೊತೆಗೆ ಲಗ್ನಾಧಿಪತಿ, ಲಗ್ನದ ಅಧಿಪತಿ ಎಲ್ಲಿಗೆ ಬಂದಿದ್ದಾನೆ? ಭಾಗ್ಯದ ಸ್ಥಾನಕ್ಕೆ ಬಂದಿದ್ದಾನೆ. ಅವನು ಕೂಡ ಶುಕ್ರನ ಜೊತೆಗೆ, ಅವನು ಕೂಡ ಶುಕ್ರನ ಜೊತೆ ಸಾರಿ ಸೂರ್ಯನ ಜೊತೆ ಕೂತಿದ್ದಾನೆ. ಒಟ್ಟಲ್ಲ ಓವರಾಲ್ ಅರ್ಥ ಏನು? ಅಲ್ಲಿ ಎಲ್ಲ ಕಡೆಯಿಂದನೂ ಸೂರ್ಯ ಕನೆಕ್ಟ್ ಆಗಿದ್ದಾನೆ ಇವರಿಗೆ. ಫಸ್ಟ್ ಆಫ್ ಆಲ್ ಶುಕ್ರ ಹತ್ತನೇ ಮನೆಯಲ್ಲಿ ಕೂತಿರೋದ್ರಿಂದ ಪ್ರೊಫೆಷನ್ ವೈಸು ಇವರು ಉನ್ನತವಾದಂತಹ ಸ್ಥಾನಕ್ಕೆ ಇರ್ತಾರೆ. ಫಿಲ್ಮ್ ಇಂಡಸ್ಟ್ರಿ ಒಂದಾಯ್ತು, ಉನ್ನತವಾದ ಸ್ಥಾನಕ್ಕೂ ಇರ್ತಾರೆ. ಲಗ್ನಾಧಿಪತಿ ಸೂರ್ಯನ ಜೊತೆ ಕೂತಿದ್ದಾನೆ. ಹೀಗಾಗಿ ಗೌರ್ಮೆಂಟ್ ನಲ್ಲಿರುವಂತ ಒಂದು ಯಾವ್ದೋ ಪೊಸಿಷನ್ ಅಲ್ಲಿ ದೊಡ್ಡ ಹುದ್ದೆಗೆ ಹೋಗ್ತಾರೆ. ಬುಧ ಮತ್ತು ಸೂರ್ಯ ಒಟ್ಟಿಗೆ ಕೂತಿರೋದ್ರಿಂದ, ಬುಧ ಆದಿತ್ಯ ಯೋಗ ಆಗೋದ್ರಿಂದ ಉನ್ನತವಾದಂತ ಸರ್ಕಾರಿ ಹುದ್ದೆಗೆ ಅಥವಾ ರಾಜಕಾರಣದ ಹುದ್ದೆಗೆ ಇವರು ಹೋಗ್ತಾರೆ. ಸೊ ಇದು ಒಂದು ಹಂತದ ವಿಶ್ಲೇಷಣೆ ಆಯ್ತು. ಇಡೀ ಜಾತಕದಲ್ಲಿ ಮಿಸ್ಟೀರಿಯಸ್ ಅನ್ಸೋದು ನಾನು ಆಗ್ಲೇ ಹೇಳ್ದಂಗೆ ಇದೇ ಮನೆ. ಮಿಸ್ಟೀರಿಯಸ್ ಆದಂತ ಗೋಪ್ಯವಾದಂತ ಶತ್ರುಗಳಿರ್ತಾರೆ. ಅದಲ್ದೇನೆ ಎಂಟ್ ಇಲ್ಲಿ ಎಂಟನೇ ರಾಶಿ ಬಂತು ಅಥವಾ ಕೇತು ಬಂದ ಅಂದ್ರೆ ಗೋಪ್ಯವಾದಂತ ರೋಗಗಳು ಬರ್ತವೆ ನಿಮಗೆ. ಕೇತು ಇಲ್ಲಿ ಬಂದು ಕೂತ ಅಥವಾ ಇಲ್ಲಿ ಎಂಟನೇ ರಾಶಿ ಬಂತು ಅಂದ್ರೆ ನೀವು ಎಷ್ಟೇ ದೇವ ಇವ್ರ ಹತ್ರ ಡಾಕ್ಟರ್ ಹತ್ರ ಹೋದ್ರು ಡಯಾಗ್ನೋಸ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಇದು ಒನ್ ಆಫ್ the ಏನಂತಂದ್ರೆ ಪ್ರೆಡಿಕ್ಷನ್. ನಾನು ಡೈರೆಕ್ಟ್ ಆಗಿ ಇದು ಇಲ್ಲಿದ್ರೆ ಹೀಗೆ ಅಂತ ಹೇಳಿದ್ರೆ ಒಂದೊಂದ್ ಕಡೆ ಇದು ಅಪ್ಲೈ ಕೂಡ ಆಗಲ್ಲ, ಆದ್ರೆ ಇವರಿಗೆ ಅದು ಅಪ್ಲೈ ಆಗಿದೆ. ಸೊ ಕೇತು ಐದನೇ ಮನೆಯಲ್ಲಿರೋದ್ರಿಂದ ಪ್ರೇಮ ಪ್ರಕರಣಗಳಿಂದ ಪ್ರೇಮ ಪ್ರಕರಣಗಳಿಗೆ ಫಲಕಾರಿಯಾಗುವುದಿಲ್ಲ ಇವರಿಗೆ. ಕೇತು ಡಿಟ್ಯಾಚ್ಮೆಂಟ್, ಐದನೇ ಮನೆ ಲವ್ ಅಫೇರ್ಸ್, ಸೊ ಅಲ್ಲಿಂದ ಇವರಿಗೆ ಡಿಟ್ಯಾಚ್ಮೆಂಟ್ ಸಿಗುತ್ತೆ. ಈಗ ನಾನು ಹೇಳಿದಂತ ಒಂದೊಂದೇ ಇದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫಸ್ಟಿಗೆ ಇವ್ದು ಯಾರು kundali ಅಂತ ಹೇಳ್ತೇನೆ. ಇದು ತಮಿಳುನಾಡಿನ ಮುಖ್ಯಮಂತ್ರಿ ಆದಂತ ಮಾಜಿ ಮುಖ್ಯಮಂತ್ರಿ ಆಗಿದ್ದಂತ ಜಯಲಲಿತಾ ಅವರ kundali. ಸೊ ನಾನು ಮೊದಲಿಗೆ ಏನ್ ಹೇಳಿದೆ, ಅವ್ರ ಪ್ರೊಫೆಷನ್ನು ಫಸ್ಟ್ ಹೌಸ್ ಅಲ್ಲಿ ಈ ರಾಶಿ ಬಂದಿರೋದ್ರಿಂದ ಒಂದೇ ಪ್ರೊಫೆಷನಲ್ ಇರಲ್ಲ ಅಂತಂದೆ. ಮೊದಲು ಅವರು ಸಿನಿಮಾದಿಂದ ಶಿಫ್ಟ್ ಆಗಿ ರಾಜಕಾರಣಕ್ಕೆ ಬಂದ್ರು.
ಎಮೋಷನ್ ಹಿಡ್ಲಿ ಹಿಡಿದಿಡ್ಲಕ್ಕಾಗದಿರುವಂತ ವ್ಯಕ್ತಿ ಅಂತ ಹೇಳಿದ್ದೆ, ಅದು ಕೂಡ ಹೌದು. ಅವರು ಹಲವಾರು ಜನರ ಮೇಲೆ ಅವ್ರ ಅವ್ರ ಮೇಲಿರೋ ಪ್ರೀತಿಯಿಂದ ದೊಡ್ಡ ಎಮೋಷನ್ ಭಂಡಾರನೇ ಅವರಾಗಿದ್ರು. ಹೌದಾ? ತುಂಬಾ ಪ್ರೀತಿ ಇತ್ತು. ತಮಿಳುನಾಡಿನಲ್ಲಿ ಈಗಲೂ ಕೂಡ ಅಮ್ಮ ಅಂತ ಕರೀತಾರೆ ಅವ್ರನ್ನ. ಸೊ ಫ್ಯಾಮಿಲಿಯಲ್ಲಿ ಸಮಸ್ಯೆ, ಎರಡನೇ ಮನೆ ಶನಿ ಇರೋದ್ರಿಂದ ಫ್ಯಾಮಿಲಿಯಲ್ಲಿ ಸಮಸ್ಯೆ ಅಂತ ಹೇಳಿದ್ದೆ, ಸಮಸ್ಯೆ ಖಂಡಿತ ಇತ್ತು. ಅದಲ್ದೇನೆ ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ತಾರೆ ಅಂತ ಹೇಳಿದ್ದೆ. ಗ್ಯಾರಂಟಿ ಕಟ್ಟಿರೋ ಮಾತುಗಳನ್ನ ದೊಡ್ಡದಾದಂತ ಒಂದು ಸವಾಲನ್ನ ಎತ್ಕೊಂಡು ಅದನ್ನ ಜಯ ಸಾಧಿಸಿ ಹೋದಂತ ವ್ಯಕ್ತಿ. ಸೊ ಇಲ್ಲಿ ಇದರ ದೃಷ್ಟಿ ನಿಮ್ಗೆ ಎಂಟನೇ ಮನೆಯಲ್ಲಿ ಬರುತ್ತೆ ಅಂತ ಹೇಳಿದೆ. ದೃಷ್ಟಿ ಎಂಟನೇ ಮನೆಯಲ್ಲಿ ಬರೋದ್ರಿಂದ ಏನಾಗುತ್ತೆ ಅಂತ ಹೇಳಿದೆ ನಾನು ನಿಮ್ಗೆ, ಸಡನ್ ಲಾಸ್ ಸಡನ್ ಏನು ಆಗುತ್ತೆ ಅಂತ ಹೇಳಿದ್ದೆ. ತುಂಬಾ ದೊಡ್ಡ ಇದರಿಂದ ಒಂದ್ಸಲ I T raid ಆಗಿ ಇವ್ರಿಗೆ ಏನಾಯ್ತು, ದೊಡ್ಡದಾದಂತ ಇದಕ್ಕೆ ಸಿಕ್ಕಾಕೊಂಡ್ರು. ಹೀಗಾಗಿ ಮತ್ತೆ ಇನ್ನೊಂದೇನು ಗೊತ್ತಾ, ಇಲ್ಲಿ ಶುಕ್ರ ಇರೋದ್ರಿಂದ ಇವರು ಉಚ್ಚನಾಗಿರೋದು ಸಿನಿಮಾ ಇದಕ್ಕೆ ಎಂಟ್ರಿ ಕೊಟ್ಟಿದ್ರು. ಇದಲ್ದೇನೆ ಇವರ ಹುಟ್ಟು ಹಬ್ಬ ನೋಡಿದ್ರೆ, ನೀವು ಹುಟ್ಟಿದ ಹಬ್ಬ ನೋಡಿದ್ರೆ ಇಪ್ಪತ್ನಾಲ್ಕನೇ ತಾರೀಕು ಹುಟ್ಟಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕು ಕೂಡ ಎರಡು ಪ್ಲಸ್ ನಾಲ್ಕು ಕೂಡಿದ್ರೆ ಆರ್ ನಂಬರ್ ಬರುತ್ತೆ. ಆರ್ ನಂಬರ್ ಕೂಡ ಶುಕ್ರನ ನಂಬರು. ಸೊ ಇದ್ರ ಪ್ರಕಾರ ಕೂಡ ಇವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಹೆಸರನ್ನ ಮಾಡಿದ್ರು. ರಾಜಕೀಯಕ್ಕೆ ಬರೋಕ್ಕೂ ಮುಂಚೆ ಒಳ್ಳೆ ಹೆಸರು ಮಾಡಿದ್ರು. ನೆಕ್ಸ್ಟ್ ರಾಹುವಿನ ಬಗ್ಗೆ ಹೇಳಿದೆ. ರಾಹು ಏನ್ ಮಾಡ್ತಾನೆ, ಅಬಂಡನ್ಸ್ ಅನ್ನ ಎಕ್ಸ್ಪಾನ್ಸ್ ಮಾ ಎಕ್ಸ್ ಎಕ್ಸ್ಪಾನ್ಷನ್ ಮಾಡ್ತಾನೆ ಅಂತ ಹೇಳಿದೆ. ಇನ್ನ ಅವ್ರಿಗಿದ್ದಂತ ಶತ್ರು ಯಾರು, ಹಿಡನ್ ಶತ್ರು ಅಂತ ಹೇಳಿದ್ದೆ. ಈ ಕಾರಣಕ್ಕೂ ಹಿಡನ್ ಶತ್ರು, ಈ ಕಾರಣಕ್ಕೂ ಹಿಡನ್ ಶತ್ರು. ಮೂರನೇದ್ದು ನಾನು ಬಹಳ ತುಂಬಾ ಚೆನ್ನಾಗಿ ಮಿಸ್ಟೀರಿಯಸ್ ಆಗಿರೋದೇನು, ನೇಬರ್ಸ್, ಪಕ್ಕದಲ್ಲಿರೋರೆ ಇವರಿಗೆ ಶತ್ರು ಆಗ್ತಾರೆ ಅಂತ. ನೆಕ್ಸ್ಟ್ ನಾನು ಏನ್ ಹೇಳಿದೆ ನಿಮಗೆ, ಈ ಮೂರನೇ ಮನೆಯನ್ನ ಇನ್ನಷ್ಟು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗಿ ನಿಮ್ಗೆ ಒಂದು ಮಾತನ್ನ ಹೇಳಿದೆ ನಾನು. ಮೂರನೇ ಮನೆಯಲ್ಲಿ ಎಮೋಷನ್ಸ್ ಇದೆ. ಎಮೋಷನ್ ಡ್ರಿವನ್ ಆಗಿ ಇವರಿಗೊಂದು ಈಗೋ ಟ್ರಿಗರ್ ಆಗುತ್ತೆ. ಮೊದಲನೇದಾಗಿ ಎಮೋಷನ್ ಡ್ರಿವನ್ ಆದಂತ ಒಂದು ಹೋರಾಟ ಆಗುತ್ತೆ ಇವರಿಗೆ. ಆ ತರದ್ದೊಂದಾಗಿತ್ತು ಘಟನೆ, ತಮ್ಗೆಲ್ಲ ಗೊತ್ತಿದೆ, ಯಾರ್ಯಾರು ಪಾಲಿಟಿಕ್ಸ್ ಗೊತ್ತಿರೋರಿಗೆಲ್ಲರಿಗೂ ಗೊತ್ತಿದೆ. ಎಮೋಷನ್ಸ್ಗೆ ಒಳಗಾಗಿ ಇವರು ಒಂದು ದೊಡ್ಡ ಹೋರಾಟಕ್ಕೆ ಸಿದ್ಧಾಗ್ತಾರೆ. ಆ ಎಮೋಷನ್ ಯಾವ್ದ್ರಿಂದ ಕೂಡಿತ್ತು, ಐದನೇ ರಾಶಿ ಇದೆ, ಸೂರ್ಯಲ್ಲಿದ್ದಾನೆ, ಅದು ಸೆಲ್ಫ್ ಈಗೋ ಟ್ರಿಗರ್ ಆಗಿ ಅವರು ಎಮೋಷನ್ಗೆ ಒಳಗಾಗುತ್ತೆ ಒಳಗಾಗಿದ್ರು. ಸೊ ಅದಲ್ದೇನೆ ರಾಜಕೀಯಕ್ಕೆ ಲಗ್ನದ ಅಧಿಪತಿ ಸೂರ್ಯನ ಜೊತೆ ಕೂತಿರೋದ್ರಿಂದ ಮತ್ತು ವೀನಸ್ ಉಚ್ಚನ ಆಗಿರೋದ್ರಿಂದ ಒಂದು ದೊಡ್ಡ ರಾಜಕೀಯ ಹುದ್ದೆಗೆ, ಮುಖ್ಯಮಂತ್ರಿ ಅಂತ ಹುದ್ದೆಗೆ ಇವರು ಹೋಗಿದ್ರು. ಬುಧಾದಿತ್ಯ ಯೋಗದಿಂದ ಕೂಡ ಖ್ಯಾತಿ ಹೆಸರನ್ನ ಇವರು ಗಳಿಸಿದ್ರು. ಆದ್ರೆ ಇಲ್ಲಿ ಇನ್ನೊಂದು ಎಂಟನೇ ರಾಶಿ ಇಲ್ಲಿ ಬಂದಿರೋದ್ರಿಂದ ಇವರ ರೋಗಗಳು ಬರುವಂತ ಅನಾರೋಗ್ಯಗಳು ಕೂಡ ಗೊತ್ತಾಗೋದಿಲ್ಲ ಅಂತ ಹೇಳಿದ್ದೆ. ಸೊ ಆ ಕಾರಣಕ್ಕಾಗಿ ಇವರಿಗೆ ಬಂದಂತ ಅನಾರೋಗ್ಯ ಕೂಡ ಗೊತ್ತೇ ಆಗ್ಲಿಲ್ಲ. ಕೊನೆಗೆ ಹೇಗೆ ತೀರ್ಕೊಂಡ್ರು ಅಂತ ಕೂಡ ಇನ್ನೂ ಕೂಡ ಅದು ಗೊತ್ತಾಗಿಲ್ಲ. ಮತ್ತೆ ಈ ಮನೆಯಲ್ಲಿ ಕೇತುರಿಂದ ಪ್ರೇಮ ಪ್ರಕರಣಗಳಲ್ಲಿ ಅತೃಪ್ತಿ ಇರುತ್ತೆ ಅಂತ ಹೇಳಿದ್ದೆ, ಅದು ಕೂಡ ಅವ್ರ ಲೈಫಲ್ಲಿ ಘಟಿಸಿದೆ. ಸೊ ಹೀಗಾಗಿ ಇದು ಜಯಲಲಿತಾ ಅವರ ಓವರ್ ಆಲ್ kundali ಯ ವಿಶ್ಲೇಷಣೆ. ಇದು ನನಗೆ ಆನ್ಲೈನ್ ಅಲ್ಲಿ ಸಿಕ್ಕಂತ kundali. ಸೊ ಆನ್ಲೈನ್ ಅಂತ ಸಿಕ್ಕಂತ kundali ಆದ್ರೂ ಕೂಡ ನಾನು ಮೂರ್ನಾಲ್ಕು ಕಡೆ ನೋಡಿದಾಗ ಇದೇ kundali ನೇ ಸಿಕ್ಕಿದ್ರಿಂದ ಇದೆ ಅಂತ ಕನ್ಫರ್ಮ್ ಮಾಡಿ ನಾನು ಹೇಳ್ತಾ ಇದ್ದೇನೆ. ಸೊ ನಮ್ಮ ಹತ್ರ ನಾನು ಇದೇ ರೀತಿ ನಿಮಗೆ ಬೇಸಿಕ್ ಟು ಅಡ್ವಾನ್ಸ್ ಏನಂತಂದ್ರೆ ನಾನು ನಿಮಗೆ ಕೋರ್ಸ್ ಮಾಡ್ಲಿಕ್ಕಿದ್ದೇನೆ. ಇಂಟ್ರೆಸ್ಟ್ ಇದ್ರೆ ಬರ್ಬೋದು ಯಾರಾದರೂ, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನಿಮ್ಮ kundali ವಿಶ್ಲೇಷಣೆ ಮಾಡಿಸ್ಬೇಕು ಅಂದ್ರೂ ಕೂಡ ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮಗೆ kundali ವಿಶ್ಲೇಷಣೆಯನ್ನು ಮಾಡಿಕೊಡ್ತೇನೆ. So thank you so much. ನಾಳೆ ಇನ್ನೊಂದು kundaliಯೊಂದಿಗೆ ಮತ್ತೆ ನಾನು ನಿಮ್ಗೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್.